ಎಲ್ರಿಗೂ ನಮಸ್ಕಾರ. ಇಂದು ಗುಪ್ತ ನವರಾತ್ರಿ, ಮಾಘ ಶುಕ್ಲ ಪ್ರತಿಪದೆಯಂದು ಶ್ಯಾಮಲಾ ನವರಾತ್ರಿ ಅಂತಲೂ ಈ ಗುಪ್ತ ನವರಾತ್ರಿಯನ್ನು ಕರೀತಾರೆ. ಮೊದಲನೆಯ ದಿವಸ ಕಾಳಿದೇವಿಯ ಆರಾಧನೆಯನ್ನು ಮಾಡಲಾಗುತ್ತೆ. ಕಾಳಿದೇವಿಗೆ ಆರತಿ ಹಾಡನ್ನು ಹಾಡ್ತಾ ಇದ್ದೀನಿ. ಗುಪ್ತ ನವರಾತ್ರಿ ಪರ್ವಕಾಲದಲ್ಲಿ ಗುಪ್ತ ದೇವಿಗಾರತಿ ಮಾಡೋಣ, ಸುಪ್ತ ಶಕ್ತಿಗಳ ಎಬ್ಬಿಸು ಎನ್ನುತ್ತ ಆಪ್ತ ತಾಯಿಗೆ ನಮಿಸೋಣ, ಆಪ್ತ ತಾಯಿಗೆ ನಮಿಸೋಣ. ಗುಪ್ತ ನವರಾತ್ರಿ ಪರ್ವಕಾಲದಲ್ಲಿ ಗುಪ್ತ ದೇವಿಗಾರತಿ ಮಾಡೋಣ, ಸುಪ್ತ ಶಕ್ತಿಗಳ ಎಬ್ಬಿಸು ಎನ್ನುತ್ತ ಆಪ್ತ ತಾಯಿಗೆ ನಮಿಸೋಣ. ಕಾಳಿ ರೂಪದ ಮೊದಲನೇ ದಿನದಿ ಕಾಳಿಗೆ ಆರತಿ ಎತ್ತೋಣ, ಬಳಿ ಬಂದು ನೀ ನೆಲೆಸು ಎಂದು ಅಳಿಸು ಅಜ್ಞಾನ ಎನ್ನೋಣ, ಅಳಿಸು ಅಜ್ಞಾನ ಎನ್ನೋಣ. ಗುಪ್ತ ನವರಾತ್ರಿ ಪರ್ವಕಾಲದಲ್ಲಿ ಗುಪ್ತ ದೇವಿಗಾರತಿ ಮಾಡೋಣ, ಸುಪ್ತ ಶಕ್ತಿಗಳ ಎಬ್ಬಿಸು ಎನ್ನುತ್ತ ಆಪ್ತ ತಾಯಿಗೆ ನಮಿಸೋಣ. ಚತುರ್ಬಾಹುಗಳ ಶಕ್ತಿ ಮಾತೆಗೆ ಚಾತುರ್ವರ್ಣದಿಂದ ಪೂಜಿತಳಿಗೆ, ಚತುರ್ಬಾಹುಗಳ ಶಕ್ತಿ ಮಾತೆಗೆ ಚಾತುರ್ವರ್ಣರಿಂದ ಪೂಜಿತಳಿಗೆ, ಚತುರ್ವಿಧ ಪುರುಷಾರ್ಥ ಕೊಡುವಳಿಗೆ, ಚತುರ್ವಿಧ ಪುರುಷಾರ್ಥ ಕೊಡುವಳಿಗೆ, ಚತುರಳಿಗಾರತಿ ಮಾಡೋಣ, ಚತುರಳಿಗಾರತಿ ಮಾಡೋಣ. ಗುಪ್ತ ನವರಾತ್ರಿ ಪರ್ವಕಾಲದಲ್ಲಿ ಗುಪ್ತ ದೇವಿಗಾರತಿ ಮಾಡೋಣ, ಸುಪ್ತ ಶಕ್ತಿಗಳ ಎಬ್ಬಿಸು ಎನ್ನುತ್ತ ಆಪ್ತ ತಾಯಿಗೆ ನಮಿಸೋಣ. ಶಿವನ ಮೇಲೆ ಕಾಲಿಟ್ಟಿಹ ದೇವಿಗೆ ಶಿವನ ಶಕ್ತಿ ತಾ ಆಗಿರುವಳಿಗೆ, ಶಿವನ ಮೇಲೆ ಕಾಲಿಟ್ಟಿಹ ದೇವಿಗೆ ಶಿವನ ಶಕ್ತಿ ತಾ ಆಗಿರುವಳಿಗೆ, ಶಿವೆಯ ಘೋರ ರೂಪವಾದವಳಿಗೆ ಶಿವೆಯ ಘೋರ ರೂಪವಾದವಳಿಗೆ ನವಹೂವಿನ ಆರತಿ ಮಾಡೋಣ, ನವಹೂವಿನ ಆರತಿ ಮಾಡೋಣ. ಗುಪ್ತ ನವರಾತ್ರಿ ಪರ್ವಕಾಲದಲ್ಲಿ ಗುಪ್ತ ದೇವಿಗಾರತಿ ಮಾಡೋಣ. ಸುಪ್ತ ಶಕ್ತಿಗಳ ಎಬ್ಬಿಸು ಎನ್ನುತ ಆಪ್ತ ತಾಯಿಗೆ ನಮಿಸೋಣ. ಮುತ್ತು ಪಚ್ಚೆ ನವರತ್ನದ ಆರತಿ ಉತ್ತಮ ಭಕ್ತಿಯ ಶುದ್ಧ ಆರತಿ. ಮುತ್ತು ಪಚ್ಚೆ ನವರತ್ನದ ಆರತಿ ಉತ್ತಮ ಭಕ್ತಿಯ ಶುದ್ಧ ಆರತಿ. ಮತ್ತೆ ಸಿರಿಹರಿಯ ಶ್ರೇಷ್ಠ ತಂಗಿಗೆ ಮತ್ತೆ ಸಿರಿಹರಿಯ ಶ್ರೇಷ್ಠ ತಂಗಿಗೆ ಚಿತ್ತ ನಿರ್ಮಲರಾಗಿ ಮಾಡೋಣ, ಚಿತ್ತ ನಿರ್ಮಲರಾಗಿ ಮಾಡೋಣ. ಗುಪ್ತ ನವರಾತ್ರಿ ಪರ್ವಕಾಲದಲ್ಲಿ ಗುಪ್ತ ದೇವಿಗಾರತಿ ಮಾಡೋಣ. ಸುಪ್ತ ಶಕ್ತಿಗಳ ಎಬ್ಬಿಸು ಎನ್ನುತ ಆಪ್ತ ತಾಯಿಗೆ ನಮಿಸೋಣ. ಧನ್ಯವಾದಗಳು.